ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಯನಿರತ ಪತ್ರಕರ್ತರ ಬದುಕು ಚಿಗುರಲಿ, ಒಳ್ಳೆಯ ರೀತಿ ಬೆಳೆಯಲಿ ಅಂತಕ್ಕಂಥ ಆಶಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿರ್ತಕ್ಕಂಥ ಸರ್ ಅವರಿಗೆ ಹಾಗೂ ಮೇಡಮ್ ಅವರಿಗೆ ನೋಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸಸಿಗೆ ನೀರೆರೆಯುವ ಮೂಲಕ ಸಾಧಕ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಎಲ್ಲ
ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ನಾವು ಕಾಣ್ತಿದ್ವಿ. ಆ ನಂತರದಲ್ಲಿ 1950ರ ನಂತರದಲ್ಲಿ ಈ ಪತ್ರಿಕಾ ರಂಗ ಒಂದು ಲಿಖಿತವಾಗಿ ಪ್ರಾರಂಭವಾಯಿತು. ಅಲ್ಲಿಂದ ನೋಡ್ತಾ ಬಂದರೆ ಮತ್ತೆ ಮತ್ತೆ ನಮ್ಮ ದೇಶದಲ್ಲಿ ಅಥವಾ ಏಷ್ಯಾದ ಮೊಟ್ಟ ಮೊದಲನೇ ಪತ್ರಿಕೆ ಏನಂತ ಕರಿತಿದ್ವಿ ನಾವು, ಕಲ್ಕತ್ತಾ ಬಂಗಾಳಿ ಗೆಜೆಟ್, ಅದು 1780ರಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿ ಅದಾದ ನಂತರ ಈಗೆಲ್ಲ ಭಾಳಷ್ಟು ಪತ್ರಿಕಾ ರಂಗದಲ್ಲಿನೇ ಭಾಳಷ್ಟು ಇದುಗಳು ಬಂದಿದ್ದಾವೆ. ಅಂದರೆ ಪತ್ರಿಕಾ ಮೂಲಕ, ಅಂದರೆ ಲಿಖಿತವಾಗಿ ಮಾಡ್ತಕ್ಕಂಥ ಅಥವಾ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಈ ರೀತಿಯಲ್ಲಿ, ಅಥವಾ ಕೆಲವಷ್ಟು ತಮ್ಮದೇ ಆದಂಥ ಸ್ವಂತ ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ಹೊಂದಿದ್ದಾರೆ ಕೆಲವಷ್ಟು ಪತ್ರಕರ್ತರು. ಹಾಗಾಗಿ ಇವತ್ತು ಯಾವುದೇ ಒಂದು ಸುದ್ದಿ ಜನರಲ್ಲಿ ಅಥವಾ ಜನರಿಗೆ ಕಮ್ಯುನಿಕೇಟ್ ಆಗ್ಬೇಕಂತಂದ್ರೆ ಅದರಲ್ಲಿ ನಿಮ್ಮ ಪಾತ್ರ ವಿಶೇಷವಾಗಿರುತ್ತದೆ. ಹಾಗಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವುದರಲ್ಲಿ ತಮ್ಮ ಪ್ರಾಮುಖ್ಯತೆ ಬಹಳಷ್ಟು ಇರ್ತದೆ. ಹಾಗಾಗಿ ನಾವು ಸಮಾಜವನ್ನು ಮುಂದೆ ಇಟ್ಕೊಂಡು ಸಮಾಜದ ಉನ್ನತೀಕರಣಕ್ಕಾಗಿ ಸುದ್ದಿ ಮಾಡಬೇಕು ಅನ್ನೋದ್ರ ಕಡೆಗೆ ತಾವು ಗಮನ ಹರಿಸಿ ಸುದ್ದಿ ಮಾಡ್ಬೇಕಂತ ನನ್ನ ಕಳಕಳಿ ವಿನಂತಿ. ಬರಿಬೇಕು, ಬರಿಬಾರ್ದು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ಮತ್ತೆ ಜನ ಈಗೀಗ ಹೆದರ್ತಾ ಇರೋದು ಯಾರಿಗೆ ಅಂತ ಹೇಳಿದ್ರೆ ನಿಮಗೆ. ಅದು ಹೆಂಗಂತ ಕೇಳ್ತೀವಿ, ಯಾರೋ ಆಫೀಸರ್ಸ್ ಗದರಿಸಿದ್ರೆ, "ಏ, ನಿನ್ನ ಕೆಲಸ ನೀನು ಮಾಡು, ನೀನೇನು ಮಾಡ್ಕೊಂತ ಮಾಡ್ಕೊಂತಾರೆ ಜನ. ಅದಾದ ನಂತರ ಈಗ ಪೊಲೀಸರು ಕೇಸ್ ಮಾಡ್ತಂದ್ರೆ ಆಯ್ತು, ಕೋರ್ಟ್ನಾಗ ನೋಡ್ಕೊಳಂತ ಅದೇನಾಗ್ಬೇಕಾಗಿ. ಯಾರ ಕೇಸ್ ಹಾಕ್ತು, ಬೇರೆ ವಕೀಲ ಯಾರು ಕೇಸ್ ಹಾಕಿದ್ರೆ ಆಯ್ತು ತಗೋ ಬರಲಿ, ಏನು ಮಾಡ್ತೀನಿ ನೋಡೋಣ. ಈಗ ಹಂಗಿಲ್ಲ, ಪೇಪರ್ನಾಗ ಹಾಕಿ ನೋಡಿದ್ರೆ ಕಲಾಸ್, ಅಲ್ಲೇ ಅರ್ಧ ಟುಸ್. ಹಂಗಾಗಿ ಪತ್ರಿಕಾ ಮಿತ್ರರ ಕೆಲಸ ಅಥವಾ ಕಾರ್ಯ ಸಮಾಜ ತಿದ್ದುವಲ್ಲಿ ಬಹಳಷ್ಟು ಇದೆ. ಹಾಗಾಗಿ ಮತ್ತೆ ತಾವು ಈ ಒಂದು ಕಾರ್ಯ ನಿಮ್ಮ ವೃತ್ತಿಯಲ್ಲಿ ಹಲವಾರು ಸಂದರ್ಭಗಳಲ್ಲಿ ನೀವು ಕಾಯ್ದೆಗಳನ್ನು ಕೂಡ ಪರಿಪಾಲಿಸಬೇಕಾದ ಆದಂಥ ಸಂದರ್ಭ ಇರ್ತದೆ. ಕೆಲವೊಮ್ಮೆ ಏನಂದರೆ ಈ ಪೋಕ್ಸೋ ಕಾಯ್ದೆ ಇದೆ, ತಮ್ಮೆಲ್ಲರಿಗೂ ಗೊತ್ತು. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ವಿಕ್ಟಿಮ್ ಏನು ನೊಂದ ಬಾಲಕಿಯರು ಇರ್ತಾರ ಅಥವಾ ಇನ್ನು ಅಪರಾಧಿ, ಬಾಲ ಅಪರಾಧಿ ಅಂತ ಕರಿತೀವಿ, CC ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕ, ಆತನ ವಿಚಾರವಾಗಿ ತಾವು ವರದಿ ಮಾಡಬೇಕಾದ್ರೆ ಅವರ ಹೆಸರು ವಿಳಾಸವನ್ನು ಗೌಪ್ಯವಾಗಿಡಬೇಕಾಗ್ತದೆ. ಅದರ್ವೈಸ್ ಅದು ನೀವೇನಾದರೂ ಅವರ ಹೆಸರು ಅಥವಾ ಅವರ ವಿಳಾಸವನ್ನು ನೀವು ಪಬ್ಲಿಷ್ ಮಾಡಿದರೆ ಅದು ಪೋಕ್ಸೋ ಕಾಯ್ದೆಯಲ್ಲಿ ಮತ್ತು Juvenile Justice Care and Protection Act ಕೆಳಗಡೆ ಅದು ಅಪರಾಧ ಆಗ್ತದೆ. ಅದರ ಬಗ್ಗೆ ಆದರೆ ಇಲ್ಲಿ ಆ ಥರ ಇಲ್ಲ, ಮಾತಾಡೋಕ್ಕೂ ಹಿಂಜರಿತಾರೆ. ಇದಕ್ಕೆ ಕಾರಣ ಏನಂತೇಳಿ ತಮ್ಮೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಹಾಗಾಗಿ ಅಂಥ ಒಂದು ಏನು ಲ್ಯಾಪ್ಸಸ್ ಏನಿದೆ, ಲೋಪಗಳನ್ನ ತಾವು ವರದಿ ಮಾಡೋದ್ರ ಮೂಲಕ ಜನರಿಗೆ ಮುಟ್ಟಿಸಿದ್ರೆ ಅದು ಜನ ಇವತ್ತಿಲ್ಲ ನಾಳೆ ಪ್ರಶ್ನೆ ಮಾಡೋದನ್ನ ಕಲಿತಾರೆ. ಅದು ಹಿಂಗೆ ಇರ್ತಾರಂತ ಏನಿಲ್ಲ, ಜನ ಪ್ರಶ್ನೆ ಮಾಡೋದು ಕಲಿತಾರ. ಆ ಪ್ರಶ್ನೆ ಮಾಡೋದ್ರಲ್ಲಿ ತಮ್ಮ ಪಾತ್ರ ಇರಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ. ಮತ್ತೆ.
ನಾವು ಯಾವಾಗಲೂ ಪತ್ರಿಕಾ ಮಾಧ್ಯಮವನ್ನು ಹೆಂಗಂದ್ರೆ ಒಂದು ಕನ್ನಡಿ, ಒಂದು ಬಿಂಬ ಇದ್ದಂಗೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಹೇಳುವಂಗೆನೆ ಸರ್ ಕೂಡ ಮಾತಾಡಿದರು, ಜವಾಬ್ದಾರಿ ಹೆಚ್ಚಿಗೆ ಇರ್ತಕ್ಕಂಥದ್ದು. ನಾವು ಈಗೇನು ಇತ್ತೀಚೆಗೆ ಅಂದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗವನ್ನ ಹೆಂಗೆ ನಾವು ಮೂರನ್ನ ನಾವು ಹೋಲಿಕೆ ಮಾಡಿದಾಗ ಪತ್ರಿಕೆ ಮಾಧ್ಯಮವೂ ಕೂಡ ಅದರಲ್ಲಿ ಒಂದು ಅಂಗ ಅಂತಕ್ಕಂಥದ್ದೊಂದು. ಅಂದ್ರೆ ಒಂದು ಮನೆಯನ್ನ ಕಟ್ಟಬೇಕಾದ್ರೆ ನಾಲ್ಕು ಪಿಲ್ಲರ್ ಹೆಂಗ್ ಬೇಕಂದ್ರೆ ಪತ್ರಿಕೆ ಮಾಧ್ಯಮವನ್ನು ಸೇರಿದಾಗ ಅದು ನಾಲ್ಕು ಪಿಲ್ಲರ್ ಆಗಿ ಕನ್ವರ್ಟ್ ಆಗ್ತದಂಥದ್ದು. ಒಂದೇ ಪಿಲ್ಲರ್ ಕೂಡ ಅಳಗಾಡಿದ್ರೆ ಆ ಮನೆ ಬೀಳುವಂಥದ್ದು. ಅಂದ್ರೆ ಈ ಸಮಾಜದಲ್ಲಿ ಎಲ್ಲನೂ ಸರಿ ಇರ್ಬೇಕಂದಾಗ ಈ ನಾಲ್ಕು ಅಂಗಗಳೇನಿದಾವ ಈ ಸರಿ ಇದ್ದಾಗ ಮಾತ್ರ ಇಲ್ಲಿ ಎಲ್ಲ ವ್ಯವಸ್ಥೆನೂ ಸರಿಯಾಗಿರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿ ಈಗ ಹೋದಾಗ ಅದು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನ್ಯಾಯಾಂಗದಲ್ಲಿ ಸಿಗದೆ ಇದ್ದಾಗ ಕೆಲವೊಂದು ಸರ್ತಿ ಮಾಧ್ಯಮ ಮುಖಾಂತರ ಹೇಳಿದ್ರಲ್ಲಿ ಯಾರಿಗೂ ಅನ್ಸದೇ ಇದ್ದವರು ಮಾಧ್ಯಮದವ್ರಿಗೆ ಅನ್ಸ್ತಾರೆ ಅಂತೇಳಿ. ಅದ್ರಂಗೆನೆ ಅವ್ರು ಏನಾದ್ರೂ ಒಂದು ವರದಿಯನ್ನ ಮಾಡಿದಾಗ ಆ ವರದಿ ಮುಖಾಂತರ ಎಷ್ಟೋ ಜನರಿಗೆ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು ಇದೆ. ಉದಾಹರಣೆಗೆ ನಮ್ಮ ಯಾದಗಿರಿಯಲ್ಲೂ ಕೂಡ ಸಾಕಾಗಷ್ಟು ಇದಾವೆ ಆಗಿರ್ಬೋದು. ಮತ್ತು ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ಸದಸ್ಯರ ಜೊತೆಗೆ ಇಡೀ ನಮ್ಮ ನಗರಸಭೆ ಸಿಬ್ಬಂದಿ ಜೊತೆ ಎಲ್ಲ ನಗರಸಭೆ ಸದಸ್ಯರು ಯಾವತ್ತೂ ಕೂಡ ಅವರ ಜೊತೆಯಲ್ಲೇನೆ ನಿಂತಿದ್ದಾರೆ. ಯಾಕಂದ್ರೆ ಎಲ್ಲೂ ಬಜೆಟನ್ನು ನಿಗದಿ ಮಾಡ್ತಿದ್ರಲ್ಲ ಗೊತ್ತಿಲ್ಲ, ಆದ್ರೆ ನಗರಸಭೆಯಲ್ಲಿ ಎಲ್ಲರೂ ಕೂಡ, ಯಾಕಂದ್ರೆ ಎಲ್ಲರೂ ಶ್ರೀಮಂತರಾಗಿರಂಗಿಲ್ಲ. ಅವ್ರು ಹೇಳ್ದಂಗೆ ಮಧ್ಯಮ ವರ್ಗದ ಜನ ಜಾಸ್ತಿ ಇರೋದ್ರಿಂದ ಬರ್ತಕ್ಕಂಥದ್ದಲ್ಲಿ ನಿಭಾಯಿಸೋಕ್ಕಾಗೋದಿಲ್ಲ. ಕೆಲವು ಸಲ ಆರೋಗ್ಯದ ಸಮಸ್ಯೆಗಳಾದಾಗ, ಮೆಡಿಕಲ್ ಇಶ್ಯೂಸ್ಗಳಾದಂತ್ನಾಗ ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಅನುಕೂಲ ಅನುಕೂಲ ಅನ್ನೋ ಕಾರಣಕ್ಕಾಗಿಯೇ ಈ ಎರಡು ಬಾರಿ ನಾವು ಬಜೆಟನ್ನು ನಿಗದಿಪಡಿಸಿದ್ವಿ. ಅದನ್ನು ಸರಿಯಾಗಿ ಕೂಡ ಅವ್ರು ಬಳಕೆ ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ಮತ್ತೆ ಬಜೆಟಲ್ಲೂ ಕೂಡ ತಮ್ಗೆ ಅದು ಅಮೌಂಟನ್ನು ಮತ್ತೆ ನಾವು ನಿಗದಿಯನ್ನು ಮಾಡ್ತಾ ಇದ್ದೀವಿ. ನಿವೇಶನವನ್ನು ನಮ್ಮ ಜನರಲ್ ಬಾಡಿ ಮೀಟಿಂಗಲ್ಲಿ ಪಾಸಾಗಿದೆ. ನಿಮ್ಮ ಜಿಲ್ಲಾ ಅಧ್ಯಕ್ಷರದ್ದು ಏನಂತಂದರೆ 1 ಎಕರೆ ಅಂದರೆ ಎಲ್ರಿಗೂ ಸಾಕಾಗ್ತದಿಲ್ಲ ಅಲ್ಲ, ನಿಮ್ಮ ಬಗ್ಗೆ ಅವರು ಭಾಳ ಕಳಕಳಿಯನ್ನು ಇಟ್ಕೊಂಡು, ಯಾಕಂದ್ರೆ ಒಬ್ರಿಗೆ ಒಂದು ಕಡೆ ಇನ್ನೊಬ್ರಿಗೆ ಒಂದು ಕಡೆ ಅನ್ನೋತ್ನಾಗ ಅದು ಇದಕ್ಕಿಂತಲೂ ಬೆಲೆ ಬಾಳೋದಾಗಿರ್ಬೋದು, ಆದರೆ ಎಲ್ಲೋ ವ್ಯತ್ಯಾಸ ಮಾಡ್ಯಾರ ಅಂತಕ್ಕಂಥದ್ದು ಬರಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಅದರ ಸಲುವಾಗಿ ಅಂತಲೇ ಅವರು ಸತತವಾಗಿ ನಮ್ಮ ಜೊತೆ ಫೋನ್ ಮುಖಾಂತರ ಅವ್ರು ಎಲ್ಲೇ ಇದ್ದರೂ ಕೂಡ ಫೋನ್ ಮುಖಾಂತರ ಸಂಪರ್ಕದಲ್ಲಿದ್ದು, ಮೊನ್ನೆ ಬಂದಾಗ ಕೂಡ ಅವರು ಬಂದು ಸಿದ್ದು ಅವರೆಲ್ಲ ಬಂದು ಅದ್ರ ಬಗ್ಗೆ ಚರ್ಚೆನೂ ಮಾಡೋಗಿದ್ದಾರೆ. ನಾವು ಇರೋದ್ರೊಳಗಾಗಿ ತಮ್ಗೆಲ್ರಿಗೂ ನಿವೇಶನ ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಮುಖಾಂತರ ತಮಗೆಲ್ಲ.
ಒಬ್ಬ ಮಾರಾಟವಾದ ಪತ್ರಕರ್ತ 1000 ಭಯೋತ್ಪಾದಕರಿಗೆ ಸಮಾನ ಅಂತ. ಒಬ್ಬ ಮಾರಾಟವಾದ ಪತ್ರಕರ್ತ 1000 ಭಯೋತ್ಪಾದಕರಿಗೆ ಸಮಾನ ಅಂತ. ನಗರಸಭೆ ಅಧ್ಯಕ್ಷರು ಮತ್ತು ನನ್ನ ಸ್ನೇಹಿತ ದೇವಯ್ಯ ಮಾತನಾಡುವಾಗ ಅದು ಪ್ರಸ್ತಾಪ ಮಾಡಬೇಕು. ಯಾಕೆ ಅಂತಂದರೆ ಇದು ಪತ್ರಿಕೋದ್ಯಮದ ಆತ್ಮಾವಲೋಕನದ ಕಾಲ. ಪತ್ರಿಕೋದ್ಯಮ ಅನ್ನೋದು ಇವತ್ತು ಎಲ್ಲೋ ಒಂದು ಕಡೆ ಕವಲು ದಾರಿ ಹಿಡಿದಿದೆ. ಯಾಕೆ ಅಂತಂದರೆ ಹಲವಾರು ಸಂಕಷ್ಟಗಳ ನಡುವೆ ಇವತ್ತು ಪತ್ರಿಕೋದ್ಯಮವನ್ನು ನಡೆಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಇದೆ. ಇತ್ತೀಚೆಗೆ ಬಂದಂಥ ಈ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಂತ ಏನು ಕರಿತೀವಲ್ಲ, ಈ ಡಿಜಿಟಲ್ ಪ್ಲಾಟ್ಫಾರ್ಮ್ ಬಂದ ನಂತರ ಪತ್ರಿಕೋದ್ಯಮ, ವಿಶೇಷವಾಗಿ ಪತ್ರಿಕೆಗಳು ಮುಚ್ಚೇ ಹೋದವು ಅಂತ ಹೇಳಿ ಅನೇಕರು ಮಾತಾಡ್ತಾರೆ. ಇನ್ನೆಲ್ಲಿ ಪತ್ರಿಕೆ ಪೇಪರ್ ನಡೀತಾವ್ರಿ ಅಂತ. ನಂತರ ಕರೋನಾ ಕಾಲದಲ್ಲಿ ಸಹ ಅದೇ ಮಾತು ಬಂತೆ, ಪತ್ರಿಕೆಗಳು ಮುಚ್ಚೋದು ಕತೆ ಏನಿದ್ರು ಮೊಬೈಲ್ನಾಗ ಇರ್ತದೆ. ಮೊಬೈಲ್ ಏನೋ ಕಾಲ, ಮೊಬೈಲ್ ಜಮಾನ ಸ್ಟಾರ್ಟ್ ಆಯಿತು ಅಂತ. ಆದರೆ ಪತ್ರಿಕೋದ್ಯಮ ಇತ್ತೀಚೆಗೆ ನೀವು ಪತ್ರಿಕೆಗಳ ಪ್ರಸಾರ ಸಂಖ್ಯೆ ಏರ್ತಾ ಇರೋದನ್ನು ನೀವು ಒಂದ್ಸಲ ಗಮನಿಸಿದ್ರೆ ನಿಜಕ್ಕೂ ಪತ್ರಿಕೋದ್ಯಮಕ್ಕೆ ಮತ್ತು ಕನ್ನಡ ಪುಸ್ತಕೋದ್ಯಮಕ್ಕೆ ಇವತ್ತು ಮತ್ತೆ ಮರಳಿ ಏನಪ್ಪ ಪ್ರವರ್ತಮಾನಕ್ಕೆ ಬರ್ಲಿಕ್ಕಂತ ಅನ್ನೋದಕ್ಕೆ ಇದು ಸಾಕ್ಷಿ. ಯಾಕೆಂತಂದರೆ ಇತ್ತೀಚೆಗೆ ನಾಡಿನಲ್ಲಿ ಅನೇಕ ಸಾಹಿತಿಗಳ ಪುಸ್ತಕಗಳು ಹೊರಗೆ ಬಂದಾಗ ಈ ಮಸಾಲೆ ದೋಸೆಯಂತೆ ಮಾರಾಟ ಆಗ್ತವೆ ಪುಸ್ತಕಗಳು. ಪತ್ರಿಕೆಗಳು ಸಹ ಈ ವಾರಪತ್ರಿಕೆಗಳ ಒಂದು ಈ ಬೆಳಗೆರೆ ಅವರದಾಗಿರ್ಬೋದು, ಲಂಕೇಶ್ ಅವರು ಆದ ನಂತರ ಆ ಪತ್ರಿಕೆಗಳ ವಾರಪತ್ರಿಕೆಯ ಸೊಗಡನ್ನು ಒಂದು ನಿಂತೋಗಿದೆ. ಆದರೆ ದಿನಪತ್ರಿಕೆಗಳ ವೈಭವ ಅದು ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಜನರಿಗೆ ಒಂದು ಮಾತಿದೆ, ಏನಪ್ಪ ಅಂತಂದರೆ ರಾತ್ರಿ ನಾಲ್ಕು ಜನ ಕಳ್ಳರು ಕೂಡ ಮನೆ ಕಳುವು ಮಾಡ್ಕೊಂಡು ಹೋಗಿದ್ರಂತೆ. ಕಳುವು ಮಾಡ್ಕೊಂಡು ಹೋದಾಗ ಏ ಲೇಸ್ ಕಳುವು ಮಾಡ್ಕೊಂಡೆ ಗಡಸು ಏನೋ ಮರಾಗ ಅಂತ, ಏ ಬ್ಯಾಡವಾ ಆಟೆ ಇಡು, ಮುಂಜಾನೆ ಪೇಪರ್ ಬರ್ತದೆ ನೋಡಿ ಹೇಳೋದು ಅಂತ. ಏನು ಕಳ್ಳರಿಗೆ ಸಹ ಕಳುವು ಮಾಡುವಂಥ ಕಳ್ಳರಿಗೆ ಸಹ ಪೇಪರ್ ಮೇಲೆ ನಂಬಿಕೆ ಇದೆ ಅಂತ ಅರ್ಥ. ಸುದ್ದಿ ಅಲ್ಲ, ಮತ್ತೊಬ್ಬರ ಮನೆ ನೀರು ಬರದೇ ಇದ್ದರೆ ಮತ್ತೊಬ್ಬರ ಮನೆ ಮುಂದೆ ಕಸ ಬಿದ್ದಿತ್ತಪ್ಪ ಅವ್ರ ತಲೆ ಕೆಡಿಸ್ಕೋತೀವಿ ನಾವು. ನಮ್ಮ ಮನೆ ತಲೆ ನಮ್ಮ ಮನ್ಯಾಗ ನೀರು ನಾವು ಹೇಳ್ತೀವಿ ಹೆಂಗ್ತಿರ್ತಾರೆ, ನೀರು ಬಂದು ನೀರು ತುಂಬರಿ ಅಂತ. ನಾವು ತಲೆಗೆ ಮತ್ತೊಬ್ಬರ ಮನೆ ನೀರು ಬಂದಿದ್ರೆ ಸುದ್ದಿ ಬರಿತೀವಿ. ಊರು ಉಸಾಬರಿ ಮಾಡೋದೇ ನಮ್ಮ ಕೆಲಸ. ಊರು ಉಸಾಬರಿ ಮಾಡೋದು ಪತ್ರಕರ್ತ. ಅದಕ್ಕೆ ವಿಶ್ವದ ಪ್ರಪಂಚದ ಮೊದಲ ವರದಿಗಾರ ಯಾರು ಅಂತ ಕೇಳಿದ್ರೆ ನಾವು ನಾರದ ಮುನಿ ಅಂತ ಹೇಳ್ತೀವಿ. ದೇವಕೋಟಿ ನಾರಾಯಣ, ನಾವೇನಂತೀವಿ ನಾರದ ಅಂತ. ನಾರದ ಈ ಪ್ರಪಂಚದ ದೈವಲೋಕದ್ದು ಮೊದಲ ಸುದ್ದಿಗಾರ. ಯಾಕಂತಂದರೆ ದೇವಲೋಕದಂತ ಈ ಭೂಲೋಕದ ಭೂಲೋಕದಂತ ಅಲ್ಲಿ ದೇವ್ರ ದೇವ್ರ ಜಗಳ ಜಗಳ ಹಚ್ಚಿರೋದು ಎಲ್ಲ ಮಾಡ್ತಿದ್ದ. ಅದಕ್ಕೆ ಅವನ ಸುದ್ದಿಗಾರ ಅಂತ ಕರಿತೀವಿ ನಾವು. ಮೊದಲ ಪತ್ರಕರ್ತ ಯಾರು ಅಂತಂತಂದ್ರೆ ನಾರಾಯಣ. ಆ ನಾರಾಯಣ ಎದಕ್ಕೆ ಜಗಳ ಹಚ್ಚುತ್ತಿದ್ದ ಅಂತಂತಂದರೆ ಲೋಕ ಕಲ್ಯಾಣಕ್ಕಾಗಿ ಜಗಳ ಹಚ್ಚುತ್ತಿದ್ದ, ಜನರ ಹಿತಕ್ಕಾಗಿ ಜಗಳ ಹಚ್ಚುತ್ತಿದ್ದ. ಆ ಕೆಲಸವನ್ನು ಪತ್ರಕರ್ತರಾದಂಥ ನಾವು ಅತ್ಯಂತ ಜವಾಬ್ದಾರಿಯುತವಾಗಿ ಸರ್ಕಾರ ಮತ್ತು ಜನರ ನಡುವೆ ಸಂಘರ್ಷ ಕೊಡುವಂಥ ಕೆಲಸ ಮಾಡಬೇಕು. ಎದಕ್ಕೆ ಮಾಡಬೇಕು ಅಂತಂದರೆ ಅಭಿವೃದ್ಧಿ ಕೆಲಸಕ್ಕಾಗಿ. ಫಿಲ್ಟರ್ ಅನ್ನೋದೇ ಇಲ್ಲ. ಏನು ಜನರಿಗೆ.
ಏನು ಹೇಳಬೇಕು, ಏನು ಹೇಳಬಾರ್ದು ಅಂತ ಅನ್ನೋದನ್ನು ಅವರು ಚಿಂತನೆಯನ್ನೇ ಮಾಡೋದಿಲ್ಲ. ಲೈವ್ ಹೆಸರಿನಲ್ಲಿ ಕೆಲವೊಂದು ಸಲ ಏನಾಗ್ತದೆ ಅಂತಂದರೆ, ಈ ಪದ ಬಳಕೆಯ ಕಡಿವಾಣ ಇರ್ತಲ್ಲ, ಅದಕ್ಕೆ ಮಿತಿ ಆಗೋಲ್ಲ. ಅದು ಹಾಗೇ ಬರೋದ್ರಿಂದ ಡಿಜಿಟಲ್ದಲ್ಲಿ ಏನು ಬೇಕಾದ್ರೂ ಬಳಸ್ಕೋತಾರೆ. ಈಗ ತಾನೇ ನ್ಯಾಯಾಧೀಶರು ಒಂದು ಮಾತು ಹೇಳಿದ್ರು, ಏನಪ್ಪ ಅಂದರೆ, ಪೋಸ್ಕೋ ಪ್ರಕರಣದಲ್ಲಿ ಒಂದಷ್ಟು ಯಾಕೆ ಸಂತ್ರಸ್ತರ ಹೆಸರನ್ನು ನಾವು ಗೌಪ್ಯವಾಗಿಡಬೇಕಾಗಿದ್ದು ಒಂದು ಧರ್ಮ, ಅದು ಸುಪ್ರೀಂ ಕೋರ್ಟ್ನ ಆದೇಶ ಸಹ. ಅದನ್ನು ಪಾಲಿಸದೆ ಹೋದರೆ ನಾವು ಪತ್ರಿಕೋದ್ಯಮದ ಗೌರವ ಉಳಿಸ್ಬೇಕು ಅಂದರೆ ನಾವು ಕೆಲವೊಂದು ನಮ್ಮದೇ ಆದ ಚೌಕಟ್ಟನ್ನು ನಾವು ಹಾಕ್ಕೊಂಡು ಕೆಲಸವನ್ನು ಮಾಡಿದಾಗ ಮಾತ್ರ ನಾವು ಪತ್ರಿಕಾ ರಂಗದ ಶ್ರೇಷ್ಠತೆಯನ್ನು, ಗಮ್ಯತೆಯನ್ನು ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಅವಧಿಯಲ್ಲಿ, ಮೊದಲ ಅವಧಿಯಲ್ಲಿಯೇ ಅತ್ಯಂತ ಕರ್ನಾಟಕದ ಅತ್ಯಂತ ಕ್ರಿಯಾಶೀಲ ಸಂಘ ಅಂತ ಹೇಳಿ ಪ್ರಶಸ್ತಿ ಯಾರಿಗೆ ಸಂತು ಅಂತಂದರೆ ಅದು ಯಾದಗಿರಿ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಸಿಕ್ಕಿದೆ. ಈ ಸಲ ಅತ್ಯಂತ ಅತ್ಯುತ್ತಮ ಕಾರ್ಯ ನಿರ್ವಹಿಸಿದಂಥ ಸಂಘದ ಪ್ರಶಸ್ತಿ ನಮ್ಮ ಕಲಬುರಗಿ ಜಿಲ್ಲೆಗೆ ಸಿಕ್ಕಿದೆ. ಅದನ್ನು ನಾವು ನಮ್ಮ ಸಂಘಕ್ಕೆ ಬೇಡ, ನಮ್ಮ ಬದಲಾಗಿ ನಮ್ಮ ತಾಲೂಕು ಘಟಕಕ್ಕೆ ಕೊಡ್ರಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಯಾಕಂತಂದರೆ ಸೇಡಂ ತಾಲೂಕಾ ಘಟಕದಿಂದ ನಾವು ಒಂದು ತಾಲೂಕಾ ಘಟಕದಿಂದ ಸುಮಾರು 4 ಕೃತಿಗಳನ್ನು ಹೊರತಂದಿದ್ದಾರೆ. ಇವತ್ತವರು 4 ಕೃತಿಗಳನ್ನು ಹೊರತರುವ ಮೂಲಕ ಒಂದಷ್ಟು ಸಮಾಜಮುಖಿ ಜನಮುಖಿ ಕಾರ್ಯಕ್ರಮಗಳನ್ನ ಭಾಳ ಅದ್ಭುತವಾಗಿ ನಮ್ಮ ಸೇಡಂ ತಾಲೂಕಾ ಘಟಕದವರು ಮಾಡ್ಕೊಂಡು ಬಂದರು. ಆ ಕಾರಣಕ್ಕಾಗಿ ಆ ಘಟಕಕ್ಕೆ ಕೊಡ್ರಿ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದಾಗ ಆಯಿತು ಅಂತ ಹೇಳಿ ಈ ಸಲ ಮೊನ್ನೆ ತುಮಕೂರಿನ ಸಮ್ಮೇಳನದಲ್ಲಿ ಸಹ ನಮ್ಮ ಸಂಘಕ್ಕೆ, ನಮ್ಮ ಸೇಡಂ ತಾಲೂಕಿನ ಘಟಕಕ್ಕೆ ಒಂದು ಅತ್ಯುತ್ತಮ ಸಂಘ ಅಂತ ಅನ್ನೋ ಪ್ರಶಸ್ತಿ ಸಹ ಸಿಕ್ತು. ಅಂದರೆ ಪತ್ರಕರ್ತರಾದವರು ತಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಮಾಡುವುದರಿಂದ ಒಂದಷ್ಟು ಸಮಾಜಮುಖಿ ಚಿಂತನೆಗಳನ್ನು ಮಾಡುವ ಕೆಲಸವನ್ನು ಈ ಯಾದಗಿರಿ ಜಿಲ್ಲಾ ಘಟಕ ಮಾಡ್ಕೊಂಡು ಬರ್ತಾ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಮಠ ಅವರಿದ್ದಾರೆ ಮತ್ತು ಮಹಿಪಾಲ್ ರೆಡ್ಡಿ ಮುನ್ನೂರು ಸರ್ ಅವರು, ಅವರೆಲ್ಲ ನಮಗೆ ಮಾರ್ಗದರ್ಶನ ಮಾಡ್ತಾಯಿದ್ರು, ಯಾವ ರೀತಿ ಸುದ್ದಿಗಳನ್ನು ಮಾಡಬೇಕು ಅಂತ. ನನಗೆ ನೆನಪಿರುವ ಹಾಗೆ ನನ್ನ ಪ್ರಥಮ ಸುದ್ದಿ ಮೈಲಾರ ಮಲ್ಲಣ್ಣ ದೇವಸ್ಥಾನದ ಕುರಿತಂತೆ ಒಂದು ಆಲ್ ಮಿಷನ್ ಸುದ್ದಿ ಬಂದಿತ್ತು. ಆಗ ಒಂದು ಸುದ್ದಿ ಅಪಿಯರ್ ಆಗಬೇಕಂದ್ರೆ ಒಂದು 4 ದಿನ ತಗೊತಾ ಇದ್ರು ಸರ್. ಆ ಸಂದರ್ಭದಲ್ಲಿ 4 ದಿನಗಳ ನಂತರ, ಒಂದು 5-6 ದಿನಗಳ ನಂತರ ಒಂದು ಮೈಲಾರ ಮಲ್ಲಣ್ಣ ಜಾತ್ರೆಯ ಸುದ್ದಿ ನನ್ನ ವೃತ್ತಿ ಜೀವನದ ಪ್ರಥಮ ಪೈಲಾಟ್ ಸ್ಟೋರಿ ಆಗಿತ್ತು ಸರ್. ಒಂದು ರೀತಿಯಿಂದ ಭಯದ ವಾತಾವರಣ, ಅಂದರೆ ಅವ್ರಿಗೆ ಹೆದರ್ತಾರೆ ಅಂತ ಹೇಳ್ತಾರೆ. ಸೊ ನಾವು ಸರ್ ಹೇಳ್ದಂಗೆ ಆ ಮಾತಿನಲ್ಲಿ ಮತ್ತಷ್ಟು ಗಂಭೀರವಾಗಿ ಯೋಚನೆ ಮಾಡಿದರೆ ನಮ್ಮ ಪತ್ರಕರ್ತರು ಭಯ ಹುಟ್ಟಿಸುವುದಕ್ಕಿಂತ ಅವರನ್ನು ಎಚ್ಚರಿಸುವ ಕೆಲಸ ಆಗಬೇಕು ಅಂತ. ಆ ಎಚ್ಚರಿಸುವ ಕೆಲಸ ಯಾವಾಗ ಆಗ್ಬೋದು ಅಂತಂದರೆ, ನಿತ್ಯದ ಪತ್ರಿಕೆಗಳನ್ನು ನಾವು ಪ್ರತಿಯೊಂದು ಪುಟವನ್ನು, ಪ್ರತಿಯೊಂದು ವಿಭಾಗವನ್ನು ಅತ್ಯಂತ ಸೂಕ್ಷ್ಮವಾಗಿ ಪ್ರತಿನಿತ್ಯ ಓದಬೇಕು. ಆ ಓದಿನ ಮೂಲಕ ನಾವು ಮತ್ತಷ್ಟು ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೇಕು. ಈಗ ನಮಗೆ ಸುತ್ತಮುತ್ತಲಿನ ಪ್ರದೇಶ, ಈಗ ಏನು ಹೇಳಬೇಕು ಅಂದರೆ, ಈ ನಮ್ಮ ಎಡಿಷನ್ಗಳಾದ ಆದಮೇಲೆ ನಮ್ಮ ಬೀದರ್ ಸುದ್ದಿ ಗುಲ್ಬರ್ಗಾಕ್ಕೆ ಬರೋದಿಲ್ಲ, ಯಾದಗಿರಿಗೆ ಇರೋದಿಲ್ಲ. ಸೊ ಬೀದರ್ ಗುಲ್ಬರ್ಗ ಬಿಟ್ಬಿಡ್ರಿ, ನನ್ನ ಬೀದರ್ ಸುದ್ದಿ ಕಮಲಾಪುರ ದಾಟಿದ ತಕ್ಷಣ, ಹಳ್ಳಿಖೇಡ್ ಬಿ ದಾಟಿದ ತಕ್ಷಣ ಆ ಸುದ್ದಿ ಯಾರ ಕಡೆನೂ ಬರೋದಿಲ್ಲ ಏನಿಲ್ಲ.
ನಾವು ಸುದ್ದಿ ಬರೆಯೋರು ಕೂಡ ಓದ್ತಾ ಇದ್ದೀವಿ. ನಮಗೆ ಸರ್ ಹೇಳ್ದಂಗೆ ಸಾರ್ವಜನಿಕರು ಪ್ರಶ್ನೆಗಳನ್ನು ಕೇಳೋಕೆ ಆರಂಭ ಮಾಡಬೇಕು ಅಂತ. ನನಗೇನು ಅನ್ನಿಸ್ತಾ ಇದೆ, ಸಾರ್ವಜನಿಕರು ಪ್ರಶ್ನೆ ಕೇಳೋದ್ರ ಜೊತೆಗೆ ನಾವು ಪತ್ರಕರ್ತರು ಹೆಚ್ಚು ಪ್ರಶ್ನೆಗಳನ್ನು ಕೇಳುವಂಥವರಾಗಬೇಕು. ನಾವು ಯಾವಾಗ ಪ್ರಶ್ನೆಗಳನ್ನು ಕೇಳೋಕೆ ಶುರು ಮಾಡ್ತೀವೋ ಆವಾಗ ಸಾರ್ವಜನಿಕರು ಕೂಡ ಮುಂದೆ ಬರ್ತಾರೆ ಅಂತ ಅನ್ನಿಸ್ತದೆ. ನಾವು ಪ್ರಶ್ನೆ ಕೇಳಬೇಕು ಅಂತಂದರೆ ಆ ಯಾವ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವೋ ಅದರದ್ದು ಸಂಪೂರ್ಣ ಮಾಹಿತಿಯನ್ನು ಅರ್ಥಕೊಳ್ಬೇಕು. ಅದರ ಹಿಂದೆ ಮುಂದೆ ಎಲ್ಲವನ್ನು ನಾವು ತಿಳ್ಕೊಂಡಾಗ ಅದರ ಜೊತೆಗೆ ಸರ್ ನಮಗೆ ಅತಿ ಹೆಚ್ಚು ಸುದ್ದಿಗಳು ಸಿಗೋದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸುದ್ದಿಗಳು ಸಿಗೋದು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ. ಕಾನೂನು ಸೇವಾ ಪ್ರಾಧಿಕಾರ ನಡೆಸುವಂಥ ಕಾರ್ಯಕ್ರಮ ನನಗನ್ನಿಸ್ತದೆ ಒಂದು 15 ದಿನಗಳ ಸುದ್ದಿ ಬುತ್ತಿಯನ್ನು ಇಟ್ಕೊಳ್ಬೋದು. ಅಷ್ಟೊಂದು ಅದ್ಭುತವಾಗಿ ಕಾನೂನು ಸೇವಾ ಪ್ರಾಧಿಕಾರ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತದೆ. ಆ ನ್ಯಾಯ ಒದಗಿಸುವಂಥ ಪರಿಕ್ರಮದಲ್ಲಿ ಬಹಳಷ್ಟು ಸುದ್ದಿಗಳನ್ನು ನಾವು ಹುಡುಕ್ಬೋದು. ಕಾನೂನು ಸೇವಾ ಪ್ರಾಧಿಕಾರ ನಡೆಸುವಂಥ ಕಾರ್ಯಕ್ರಮಗಳಿಗೆ ನಮ್ಮ ಪತ್ರಕರ್ತರು ಹೆಚ್ಚು ಹೆಚ್ಚಾಗಿ ಹೋಗಬೇಕು. ಅದರಲ್ಲಿ ಸುದ್ದಿಗಳನ್ನು ಹುಡುಕಿ ಹೆಕ್ಕಿ ತೆಗಿಬೇಕು. ಅವಾಗ ನಮ್ಮ ಪತ್ರಿಕೆಯಲ್ಲಿ ಅತ್ಯುತ್ತಮ ವರದಿಗಳು ಪ್ರಕಟವಾಗಿ ಜನ ಪತ್ರಿಕೆಗಳತ್ತ ಧಾವಿಸ್ತಾರೆ. ಅದೇ ರೀತಿಯಾಗಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ಸೊ ನಿವೇಶನದ ಬಗ್ಗೆ ಹೇಳ್ತಾ ಇದ್ರು, ಅದ್ರ ಜೊತೆಗೆ ಒಂದು ಆರೋಗ್ಯದ ಬಗ್ಗೆ ಹೇಳಿದರು. ನನಗೆ ಭಾಳ ಕುತೂಹಲ ಆಯಿತು. ನಾನು ನೋಡಿದ ಇಲ್ಲಿ BBMP ಬೆಂಗಳೂರಿನಲ್ಲಿ ಮಾತ್ರ ಇತ್ತು. ನನಗೆ ಗೊತ್ತಿರೋ ಶಿವಕುಮಾರ್ ಮೆಡಿಕಲ್ ಪತ್ರಕರ್ತರ ಆರೋಗ್ಯ ಸಮಸ್ಯೆ ಅತಿಯಾಗಿರ್ತದೆ. ಅವರಿಗೆ ಪತ್ರಕರ್ತರಿಗೆ ಈಗಿನ ದಿನಗಳಲ್ಲಿ ಸಂಬಳ ಬರೋದು ಕೂಡ 2 ತಿಂಗಳ 3 ತಿಂಗಳ ಆಗ್ತಿರ್ಬೋದು. ಬಹುತೇಕ ತಾಲೂಕು ಮಟ್ಟದ ಪತ್ರಕರ್ತರಿಗೆ ಲೈನೇಜ್ ಇರ್ತದೆ. ಆ ಲೈನೇಜ್ ಕಷ್ಟದ ದಿನಗಳಲ್ಲಿ ಅವರಿಗೆ ಒಂದು ನೆರವಾಗ್ತಾ ಇದೆ ಮೇಡಮ್. ಅವರಿಗೆ ಅದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳು. ಮತ್ತು ನಾವು ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನಡೆದಿದೆ. ಬಟ್ ನನಗೆ ಸರ್ ಮಾತಾಡ್ದಂಗೆ ಯಾವುದು ಭಾಷಣ ಡೆಫಿನೆಟ್ಲಿ ಬರೋದಿಲ್ಲ. ಮಾತಾಡೋಕ್ಕೆ ಏನು ನನಗೆ ತಿಳಿದಿದ್ದನ್ನು ಹೇಳಿದ್ದೀನಿ. ಮತ್ತು ಬೀದರಿಂದ ಇಲ್ಲಿಗೆ ಕರೆಸಿ ನನಗೆ ಸನ್ಮಾನಿಸಿರುವಂಥ ಮಲ್ಲಪ್ಪ ಸಂಕೇತ್ ಮತ್ತು ಹಾಗೂ ಅವರ ತಂಡದವರಿಗೆ ಅನಂತ.
ಇಲ್ಲಿ ಸ್ವಲ್ಪ ಯಾದಗಿರಿಯಲ್ಲಿ ನಮ್ಮ ಬೀದರ್ ಚಿಕ್ಕರು ಗೊತ್ತಿರ್ತದೆ, ಯಾಕಂದ್ರೆ ಸುದ್ದಿ ಸೋರ್ಸ್ ಸ್ವಲ್ಪ ಕಡಿಮೆ ನಮ್ಮ ಕಲಬುರಗಿಗೆ ಹೋಲಿಸಿದ್ರೆ. ಆದರೆ ಇವ್ರೇನು ಮಾಡ್ತಾರೆ ಅಂದ್ರೆ ಪ್ರತಿ ದಿನಾನೂ ಅಸೈನ್ಮೆಂಟ್ ಇದ್ದರೆ ಓಕೆ, ಇಲ್ಲದೇ ಇದ್ದರೆ ಸ್ಟೋರಿ ಕಂಪಲ್ಸರಿ ನಿಮ್ಮದು. ನಮ್ಮಲ್ಲಿ ಆ ಕಲ್ಚರನ್ನು ಬೆಳೆಸ್ಕೊಂಡು ಬಂದಿದೆ. ನನಗೆ ವಿಶೇಷವಾಗಿ ಈ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ಬಂದಾಗ ಅದರಲ್ಲಿ ಯಾದಗಿರಿ ಕೊಡುಗೆ ಕೂಡ ಇದೆ. ಯಾಕಂದರೆ ನಾವು ಎಸ್ಪೆಷಲಿ ಈ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ಸುದ್ದಿ ಬರೆದಿದ್ದೀವಿ. ಅದರಲ್ಲಿ ಯಾದಗಿರಿ ವಿಶೇಷ ಸರ್ ಹೇಳ್ದಂಗೆ ಇಲ್ಲಿ ಸ್ವಲ್ಪ ಜನ ಎಚ್ಚೆತ್ಕೊಳ್ಬೇಕು, ಜನ ಪ್ರಶ್ನೆ ಮಾಡಬೇಕು ಅಂತ ಹೇಳಿದ್ರು. ನಾನು ಹತ್ತಾರು ಸ್ಟೋರಿಗಳು, ಹತ್ತಾರು ವರದಿಗಳು ಗಮನಿಸಿದಾಗ ಸರ್, ಇಲ್ಲಿ ಒಂದೇನು ನಾನು ಕಂಡು ಬಂತಂದ್ರೆ, ಅತ್ಯಂತ ಹಿಂದುಳಿದ ಜಿಲ್ಲೆ. ಒಂದು ನಾವು ಮಾನವ ಅಭಿವೃದ್ಧಿ ನೋಡ್ತೀವಿ, ಶಿಕ್ಷಣ, ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯ ಇವೆಲ್ಲವನ್ನು ಗಮನಿಸಿದಾಗ ಅತ್ಯಂತ ಕೊನೆಯ ಜಿಲ್ಲೆ. ಆಮೇಲೆ ಸಾಕ್ಷರತಾ ಪ್ರಮಾಣ ಕೂಡ ಇಲ್ಲಿ ಕಡಿಮೆ. ಯಾವಾಗ ನೀವು ಸಾಕ್ಷರ ಆಗ್ತೀರಿ ಆವಾಗ ಪ್ರಶ್ನೆ ಮಾಡೋಕ್ಕೆ ನಿಮಗೆ ಆ ಅರ್ಹತೆ ಬರ್ತದೆ, ಆ ಸಾಮರ್ಥ್ಯ ಬರ್ತದೆ. ಯಾಕಂದರೆ ಶಿಕ್ಷಣ ಕಲಿತ ವ್ಯಕ್ತಿ ಒಂದೊಂದು ಹುಲಿ ಹಾಲು ಕುಡ್ದಂಗೆ ಶಿಕ್ಷಣ ಕಲಿತಾಗ ಸಾಕ್ಷರ ಆದ್ರ ಅಂದ್ರೆ. ಸೊ ಹುಲಿನ ಹಾಲು ಕುಡ್ದಾಗ ಮತ್ತು ಗರ್ಜಿಸಲೇಬೇಕಲ್ಲ. ಸೊ ಅದಕ್ಕೆ ಆ ಶಿಕ್ಷಣ ಪಡೆದ್ರೆ ಆ ಸಾಕ್ಷರತೆ ಪ್ರಮಾಣ ಹೆಚ್ಚಾದರೆ ಬಹುಶಃ ಯಾದಗಿರಿ ಕೂಡ ಮುಖ್ಯವಾಹಿನಿ ಜಿಲ್ಲೆಗಳಲ್ಲಿ ಬರ್ತದೆ ಅನ್ನೋದಕ್ಕೆ ನನಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇರೆ ದಾರಿ ಹಿಡಿದ್ರೆ ಅದನ್ನು ತಡಿಬೇಕು ಅಂತ ಅನ್ನೋದು ಹೇಳಿದ್ರು. ಸೊ ಯಾಕಂದ್ರೆ ಈಗ ಒಬ್ಬರು ಕೆಟ್ಟರೆ ಇಡೀ ಸಂಕುಲನ ಗುರಿ ಮಾಡ್ಕೊಳ್ತದೆ. ಯಾಕಂದ್ರೆ ಒಂದು ಈ ಸಮಾಜ ಹೆಂಗಂತಂದ್ರೆ ವೈಟ್ ಪ್ಯಾಂಟ್ ವೈಟ್ ಶರ್ಟ್ ಹಾಕೊಂಡು ಹೋದಾಗ ಒಂದು 100 ಜನರದಾಗಿ ಒಂದು ಇಬ್ಬರು ಅಥವಾ ಇಬ್ಬರು ಚೆನ್ನಾಗಿ ಕಾಣಿಸ್ತದೆ, ಚೆನ್ನಾಗಿ ಅಂತ ಹೇಳ್ತಾರೆ. 98% ಜನ ಸುಮ್ಮನೆ ಕೂತಿರ್ತಾರೆ. ಅದರಲ್ಲಿ ಒಂದು ಕಪ್ಪು ಚುಕ್ಕೆ ಬಂತಂದರೆ ಎಲ್ಲರೂ ಹೇಳ್ತಾರೆ ಏನು ಹತ್ತದ ಏನು ಹತ್ತದ ಅಂತೇಳಿ ಶರ್ಟಿಗೆ. ಸೊ ಇಲ್ಲಿ ನಮ್ಮ ಜನರ ಸೈಕಾಲಜಿ ಹೇಗಂದ್ರೆ ಕೆಟ್ಟದನ್ನು ಭಾಳ ಬೇಗ ರಿಸೀವ್ ಮಾಡ್ತಾರೆ, ಅದನ್ನು ಜಾಸ್ತಿ ರಿಸೀವ್ ಮಾಡ್ತಾರೆ, ಕನ್ಸ್ಯೂಮ್ ಮಾಡ್ತಾರೆ. ನೋಡಿರ್ಬೇಕು ನೀವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದವ್ರು ಇದ್ದರೆ ನನಗೆ ಅನ್ಯತಾ ಭಾವಿಸ್ಬಾರ್ದು. ಕ್ರೈಮು ಮತ್ತು ಸೆಕ್ಸು ಇಂಥ ವಿಷಯಗಳು ಜಾಸ್ತಿ ಓಡ್ತದಂತಾರೆ, TRP ಜಾಸ್ತಿ ಬರ್ತದಂತ. ಸೊ ಆಮೇಲೆ ಅದನ್ನು ಕನ್ಸ್ಯೂಮ್ ಮಾಡೋ ಜನ ಜಾಸ್ತಿ ಇದ್ದಾರೆ. ಸೊ ಹೀಗಾಗಿ ಜಾಸ್ತಿ ಬರ್ತದಂತ ತೋರಿಸ್ತಿರ್ತಾರೆ. ಬಟ್ ಸುಪ್ರೀಂ ಕೋರ್ಟು ಹಲವಾರು ಜಜ್ಮೆಂಟ್ಗಳಲ್ಲಿ, ಆಮೇಲೆ ಈ ಪತ್ರಿಕಾ ವಿಷಯ ಸ್ವಾತಂತ್ರ್ಯ ಬಂದಾಗ ಎಲೆಕ್ಟ್ರಾನಿಕ್ ಮೀಡಿಯಾ ಹೋಲಿಸಿದ್ರೆ ಪತ್ರಿಕಾ ಮಾಧ್ಯಮದವರಿಗೆ ಜವಾಬ್ದಾರಿ ಜಾಸ್ತಿ ಇದೆ, ಅವ್ರ ಉತ್ತರದಾಯಿತ್ವ ಇದೆ ಅವರಿಗೆ. ಅದಕ್ಕೆ ಹೇಳೋದು ಪ್ರಿಂಟ್ is proof. Print ಮಾಡೋರು, ಪ್ರಿಂಟ್ ಪತ್ರಿಕಾ ಮುದ್ರಣ ನಾವು ಸಾಕ್ಷಿ ಆಗ್ತೀವಿ, ಎಲ್ಲಕ್ಕೂ ನಾವು ದಾಖಲೆ ಕೊಡ್ತೀವಿ. ಅಲ್ಲಿ ನಮ್ಮಲ್ಲಿ ಪ್ಯೂರಿಫಿಕೇಷನ್ ಆಗ್ತದೆ ಸುದ್ದಿಗಳೆಲ್ಲ. ಮುಖ್ಯವಾಹಿನಿ ಪತ್ರಿಕೆಗಳಲ್ಲಿ ಎಲ್ಲವನ್ನ ನಾವು ನೋಡ್ತೀವಿ, ನಮ್ಮ ರಿಪೋರ್ಟರ್ಗೂ ರೆಸ್ಪಾನ್ಸಿಬಲ್ ಇರ್ತದೆ. ಆಮೇಲೆ ನಮ್ಮ ಮೇಲೆ ಒಬ್ಬರು ಮಾಡ್ತಾರೆ. ಇನ್ ಕೇಸ್ ಆಲ್ ಎಡಿಷನ್ ಬಂದಾಗ ನಮ್ಮ ಬೆಂಗಳೂರಲ್ಲಿ ಅವ್ರು ಫಿಲ್ಟರ್ ಮಾಡ್ತಾರೆ. ಸೊ ಎಲ್ಲರೂ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಹಾಕ್ತಾರೆ. ಏನು ಕೆಟ್ಟ ಸುದ್ದಿ ಇದ್ರೂ ಕೂಡ ನಾವು ಸರ್ ಹೇಳ್ದಂಗೆ ಪೋಕ್ಸೋ ಕಾಯ್ದೆ ಬಂದಾಗ ಪರ್ಟಿಕ್ಯುಲರ್ ನಾವೆಲ್ಲರೂ ರಿಪೋರ್ಟರ್ ಹೇಳ್ತೀವಿ ಏನಂದರೆ ಯಾವುದೇ ಕಾರಣಕ್ಕೂ ಆ ಮಗುವಿನ ಹೆಸರು, ಊರ ಹೆಸರು ಹೆಂಗೆ ನೋಡ್ತೀವಿ ಅಂತಂದರೆ, ಒಂದು ಸಪೋಸ್ ಒಂದು ಗುರುಮಿಠಕಲ್ನಲ್ಲಿ ಒಂದು.
ಅಂದರೆ ಪತ್ರಕರ್ತರ ಆರೋಗ್ಯ ಸಮಸ್ಯೆ ಆದ ಪತ್ರಕರ್ತರಿಗೆ ಮತ್ತು ಅವ್ರ ಕುಟುಂಬಸ್ಥರಿಗೆ. ಅದರ ಜೊತೆಗೆ ನಗರಸಭೆ ವತಿಯಿಂದ ಮೊದಲನೇ ಬಾರಿಗೆ 5 ಲಕ್ಷ ರೂಪಾಯಿ ಅನುದಾನ ನಿಗದಿ ಮಾಡಿದ್ರು, ಎರಡನೇ ಬಾರಿಗೆ 10 ಲಕ್ಷ ರೂಪಾಯಿ ಅನುದಾನ ನಿಗದಿ ಮಾಡಿದ್ರು. ಈಗ ಮೂರನೇ.
ಬಾರಿಗೆ ಮೊದಲ ಸ್ಟಾರ್ಟಿಂಗ್ ನಮ್ಮ ಮೊದಲನೇ ಅವಧಿಗೆ ನಗರಸಭೆಯಿಂದ ಅನುದಾನ ನಿಗದಿ ಮಾಡಿದಾಗ ಒಂದಿಬ್ಬರು ದುರುಪಯೋಗ ಆಗಿತ್ತು. ಅದರಲ್ಲಿ ಎಷ್ಟು ಇವರು ಪರಿಹಾರ ಕೊಟ್ಟಿದ್ರು ಅಷ್ಟು ಕೂಡ ಪರಿಹಾರ ತೆಗೆದಿದ್ರು. ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಕೇಂದ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಬ್ಬ ಪತ್ರಕರ್ತರು ಕೂಡ ಪರಿಹಾರ ತೆಗೆದ್ರು. ಅದ್ರ ಜೊತೆಗೆ ನೆಕ್ಸ್ಟ್ ಅಲ್ಲಿ ಬಂದಾಗ ಈ ಹಣ ದುರುಪಯೋಗ ಆಗುತ್ತದ ಅಂತೇಳಿ ಅವ್ರ ಗಮನಕ್ಕೆ ಬಂತು. ಅದ್ರ ಜೊತೆಗೆ ಯಾರು ಉದಾಹರಣೆ ಅಂದ್ರೆ ನಾಗಪ್ಪ ಮಾಲಿಪಟ್ಲ ಅವ್ರ ಪತ್ನಿ ಮತ್ತು ಅವ್ರ ಮಗಳ ಸಂಬಂಧಪಟ್ಟ 1,30,000 ರೂಪಾಯಿ ಕೊಟ್ಟಾಗ ಆ 1,30,000 ರೂಪಾಯಿ ಕೂಡ ನಗರಸಭೆದವ್ರಿಗೆ ಕೊಟ್ಟಿದ್ರು. ಅದರ ಜೊತೆಗೆ ನಮ್ಮ ಸೈದಾಪುರ ರಿಪೋರ್ಟರ್ ಒಬ್ರು ಹಿರೇಮಠ ಅಂತೇಳಿ ಅವರು ಕೂಡ ದಂಡಿಗೆ ಮಠ ಅಂತೇಳಿ ಅವರು ಕೂಡ 1 ಲಕ್ಷ ಕೊಟ್ಟಿದ್ರು. ಅದ್ರ ಜೊತೆಗೆ ಇದು ದುರುಪಯೋಗ ಆಗುತ್ತಲ್ಲ ಸಹಕಾರದಿಂದ ಆ ನೋಟಿಸನ್ನು ಕೂಡ ಅವರು ವಾಪಸ್ ತಗೊಂಡ್ರು. ಇದ್ರ ಜೊತೆಗೆ ನಮ್ಮ ನಗರಸಭೆ ಮುಂದಿನವರಿಗೂ ಕೂಡ ಪರಿಹಾರ ಕೊಡೋಕ್ಕಾಗಲಿಲ್ಲ. ನಮ್ಮ ಲಲಿತಾ ಅಂಪೂರ್ ಮೇಡಮ್ ಅವರು ತಾವೇ ಸ್ವತಃ ಮುಂದಾಳತ್ವ ವಹಿಸಿ ಸುಮಾರು 5ರಿಂದ 6 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಿಸಿದ್ದಾರೆ. ರಾತ್ರಿ 8 ಗಂಟೆಗೆ ಹೋಗಿ ಅನಿಲ್ ದೇಶಪಾಂಡೆ ಅವ್ರ ಮನೆಗೆ ಹೋಗಿ ಚೆಕ್ ಕೊಟ್ಟು ಬಂದ್ವಿ ನಾವು ಇವತ್ತು. ಇಂಥ ಒಂದು ಎಲ್ಲವನ್ನೂ ಕೂಡ ಸೀಮಿತ ಅವಧಿಯಲ್ಲಿ ನಮ್ಮ ನಮ್ಮ ವ್ಯಾಪ್ತಿ ಒಳಗೆ, ನಮ್ಮ ಇದ್ರೊಳಗೆ. ಆಮೇಲೆ ದಯವಿಟ್ಟು ನಮ್ಮ ಎಲ್ಲ ಜಿಲ್ಲಾ ವರದಿಗಾರರು ಇಲ್ಲೇ ಇದ್ರಿ, ಯಾವುದೇ ಕಾರಣಕ್ಕೂ ಬೇರೆಯವರು ಏನಾದ್ರು ಪ್ರೆಸ್ ಮೀಟ್ ಕರೆದ್ರೆ, ಯಾರಾದ್ರೂ ಮನೆಗೆ ಅಥವಾ ಆಫೀಸ್ ಕರೆದ್ರೆ ದಯವಿಟ್ಟು ಹೋಗ್ಬೇಡ್ರಿ. ಇಲ್ಲ ನಮ್ಮ ಭವನ ಇದೆ, ಆ ಭವನ ಬಂದಂಥ ದುಡ್ಡು ನಮ್ಮ ಬಿಡಿ ವರದಿಗಾರರಿಗೆ, ಜಿಲ್ಲಾ ವರದಿಗಾರ ಅದೇ ನಮ್ಗೆ ಆಸರೆ ಆಗಿದೆ. 10,000 ರೂಪಾಯಿ ಕೂಡ ನಾವು ನೆರವು ಪಡಿತೀವಿ ಅಂದ್ರೆ ನಮ್ಮ ಪತ್ರಕರ್ತರು ಕೂಡ ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅವರ ಸಕಾಲಕ್ಕೆ ಆಗಲ್ಲ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಪರಿಹಾರ ಹೇಳ್ತೀವಿ. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡುತ್ತಾ ಇನ್ನೊಂದಿಷ್ಟು ಸಂಘವನ್ನು ಸಕ್ರಿಯವಾಗಿ ತಮ್ಮೆಲ್ಲರ ಸಹಕಾರದಿಂದ ಕಟ್ಟೋಣ.